ಆಯೆ ಒಂಜಿ last.
Okay okay done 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 last last.
Rupesh ಅವರೇ, ನಟ ಆ್ಯಂಡ್ ನಿರ್ದೇಶನ ಎರಡೂ ಒಟ್ಟಿಗೆ ಮಾಡುವಂಥ task how difficult is it?
ನಮಗೆ ನಮ್ಗೆ ಎ ಟು ಝೆಡ್ ಗೊತ್ತಿರುತ್ತೆ, ಈ ಪಾತ್ರ ಹೆಂಗಿರುತ್ತೆ, ಈ ಪಾತ್ರ ಹೆಂಗಿರುತ್ತೆ, ಇಲ್ಲಿ ಯಾವ ರೀತಿ ಬಿಹೇವ್ ಮಾಡುತ್ತೆ, ಇದೆಲ್ಲ ಗೊತ್ತಿರೋದ್ರಿಂದಾಗಿ ದೊಡ್ಡ ಕಷ್ಟ.
What is Jai for you?
Jai is
ಇದು ತುಳುವಿನ ಸಬ್ಜೆಕ್ಟ್ ಅಂತ ಅನ್ಸುತ್ತಾ ನಿಮಗೆ ಕಂಪ್ಲೀಟ್?
ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇರೋದು ತುಳು ಕನ್ನಡ ಒಟ್ಟಿಗೆ ರಿಲೀಸ್ ಮಾಡಬೇಕು, ಎಲ್ಲೂ ಸಲ್ಲಬಹುದಾಗಿರುವಂಥ ಕತೆ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಭಾಷೆ ಬ್ಯಾರಿಯರ್ ಇಲ್ಲ ಅಂತ ಅನ್ಕೋತೇನೆ. ಆ ಸಿನಿಮಾನು ವಿಭಿನ್ನ ಆಗಿರಲೇಬೇಕು, because ಇಲ್ಲಾಂದರೆ ಸೇಮ್ ಆಗಿಬಿಡುತ್ತಲ್ಲ. ಬಟ್ ಇದರಲ್ಲಿರೋ ಕಥೆ ಒಂದು ಸ್ವಲ್ಪ ಒಂದು ಹದಿನೈದು ಹದಿನಾರು ನಿಮಿಷ ಅವರದ್ದು ಸ್ಕ್ರೀನ್ ಪ್ರೆಸೆನ್ಸ್ ಇರುತ್ತೆ. ಕ್ಯಾಮಿಯೋ ಅಂತ ಹೇಳೋಕ್ಕಾಗಲ್ಲ, ಒಂದು ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಇಲ್ಲ, ಅವ್ರನ್ನ ಒಪ್ಸೋವಂಥ ಟಾಸ್ಕ್ ಅದು ಯಾರಿಂದನೂ ಸಾಧ್ಯ ಇಲ್ಲ. ಅವರು ಒಪ್ಕೊಳ್ಳೋದು ಅವ್ರಿಗೆ ಬಿಟ್ಟಿರೋದು, ಅಂದರೆ ಅವ್ರು ಚೂಸ್ ಮಾಡ್ತಾರೆ ನಾನು ಯಾರು ಸಿನಿಮಾ ಮಾಡಬೇಕು ಅಂತ. ಆ್ಯಂಡ್ ಹೌದು, ಅವ್ರು ಒಂದು ರೂಪಾಯಿನೂ ಆ್ಯಕ್ಟಿಂಗಿಗೆ ಇಸ್ಕೊಂಡಿಲ್ಲ, ಅಂದರೆ ಏನು ಇಸ್ಕೊಳ್ದೆ ಬಂದಿದ್ದಾರೆ.
ಹೀರೋಯಿನ್ ಅನ್ನುವಂಥ ಪಾತ್ರಕ್ಕೆ there is no much sort of importance given in Tulu cinema ಅಂತ.
ತುಳುವಿನಲ್ಲಿ ಕಮರ್ಷಿಯಲಿ ಹಿಟ್ ಆಗಿರೋವಂಥದ್ದು ಕಾಮಿಡಿ ಸಿನಿಮಾಗಳು ನೋಡಿಲ್ಲ ಅನ್ಕೋತೀನಿ, ಹೇಳಿದವರು ಅಂಥದ್ದನ್ನು ನೋಡಿಲ್ಲ ಅನ್ಕೋತೀನಿ.
ಓಕೆ okay ಓಕೆ
ಹಿಟ್ ಕಮರ್ಷಿಯಲಿ ಹಿಟ್ ಆಗೋದು ಆಗಿರೋದು ಕಾಮಿಡಿ ಅಂದರೆ ಒಪ್ಕೋತೀನಿ.
comedy cinema.
ಸೊ ಅಂತ ಅಂಥದ್ದು ಏನೂ ಇಲ್ಲ ಅಂತ. ಅಂದರೆ ಇಂಪಾರ್ಟೆನ್ಸ್ ಎಲ್ಲ ಸಿನಿಮಾದಲ್ಲೂ.
ಈ ಒಂದು ಸಿನಿಮಾದ ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ ಅದರ ಮ್ಯೂಸಿಕ್ಕಾ ಅಥವಾ ಅದರ ಕ್ಯಾಸ್ಟಾ ಅಥವಾ ಸುನಿಲ್ ಶೆಟ್ರ? ಸೊ ರೂಪೇಶ್ ಶೆಟ್ರೆ, ನಿಮ್ಮ ಮದುವೆ ಯಾವಾಗ?
ಮೊದಲ ಮದುವೆ ನವೆಂಬರ್ ಹದಿನಾಲ್ಕಕ್ಕೆ ಥಿಯೇಟ್ರಲ್ಲಿ.
ದಿನ ಡೆಲಿವರಿ ಮಾಡಿ.
ಮತ್ತು ಮದ್ ಅಲ್ಲ, ಡೆಲಿವರಿ ಆಫ್ the cinema ಅಷ್ಟೇ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತು, ಹಿಂದೆ ನಿಮ್ಮ ಒಂದು ಸಿನಿಮಾಗೆ ನಾನು ಇಂಟರ್ವ್ಯೂ ಮಾಡಿದ್ದೆ, ಜಾನ್ವಿ ಅವ್ರ ಜೊತೆಗೆ ಮಾಡಿದಂಥ ಸಿನಿಮಾ. ಸೊ ಇವತ್ತು ತುಳುವಿನ ಮೂರನೇ ಸಿನಿಮಾ ನಿಮ್ಮ ಡೈರೆಕ್ಷನಲ್ಲಿ, ನಿಮ್ಮ ನಿರ್ದೇಶನದಲ್ಲಿ, ನಟನಾಗಿ ನಿರ್ದೇಶಕನಾಗಿ. ನನ್ನ ಮೊದಲನೇ ಪ್ರಶ್ನೆ ರೂಪೇಶ್ ಅವರೇ, ನಟ ಆ್ಯಂಡ್ ನಿರ್ದೇಶನ ಎರಡೂ ಒಟ್ಟಿಗೆ ಮಾಡುವಂಥ task how difficult is it?
Difficult ಅನ್ನೋದಕ್ಕಿಂತಲೂ ಚಾಲೆಂಜಿಂಗ್ ಅಂತ ಹೇಳ್ಬೋದು. Because ಎಲ್ಲ ಒಂದು ಟಾಸ್ಕ್ ಬಂದಾಗಲೂ ಚಾಲೆಂಜಿಂಗ್ ಆಗೇ ಇರುತ್ತೆ. ಬಟ್ ಇಲ್ಲಿ ಡಿರೆಕ್ಟರ್ ಅಂತ ಬಂದಾಗ ಇಷ್ಟೊಂದು ಕೆಲಸಗಳಿರುತ್ತೆ, ಇಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದಿದ್ರೂ ಕೂಡ ಆ್ಯಸ್ ಅನ್ ಆ್ಯಕ್ಟರ್ ಆ ಫ್ರೇಮಲ್ಲಿ ಬರಬೇಕಾದ್ರೆ ಆ ಜವಾಬ್ದಾರಿಗಳು ಯಾವುದು ಕಾಣಿಸ್ಬಾರ್ದು ಮುಖದಲ್ಲಿ, ಆ ಒಂದು ಚಾಲೆಂಜ್ ಇದೆ. ಸೊ ಬಟ್ ಅದು ಒಳ್ಳೇದೇ ಅಲ್ವಾ. ಬಟ್ ನಮಗೆ ನಮ್ಗೆ ಎ ಟು ಝೆಡ್ ಗೊತ್ತಿರುತ್ತೆ, ಈ ಪಾತ್ರ ಹೆಂಗಿರುತ್ತೆ, ಈ ಪಾತ್ರ ಹೆಂಗಿರುತ್ತೆ, ಇಲ್ಲಿ ಯಾವ ರೀತಿ ಬಿಹೇವ್ ಮಾಡುತ್ತೆ, ಇದೆಲ್ಲ ಗೊತ್ತಿರೋದ್ರಿಂದಾಗಿ ದೊಡ್ಡ ಕಷ್ಟ ಆಗಲ್ಲ ಡಿರೆಕ್ಟರ್ ಆ್ಯಂಡ್ ಆ್ಯಕ್ಟರ್ ಅಂದಾಗ.
What is Jai for you?
Jai is big hope for me ಅಂತ ಹೇಳ್ತೀನಿ. ಅಂದರೆ ಇನ್ನಷ್ಟು ಕೆಲಸ ಮಾಡೋದಕ್ಕೆ ಒಂದು ದೊಡ್ಡ ಹೋಪ್ ಇದು.
ಓಕೆ, ಸೊ ಜೈ ಅನ್ನುವಂಥ ಸಿನಿಮಾನ ಇವತ್ತು ನೀವು ತುಳುವಲ್ಲಿ ಫಸ್ಟ್ ರಿಲೀಸ್ ಮಾಡಿ ಮತ್ತೆ ಬಹುಭಾಷೆಗಳಿಗೆ ಸಿನಿಮಾನ ತೊಗೊಂಡು ಹೋಗ್ತಿದ್ದೀರಾ. ಸೊ ಇದು ತುಳುವಿನ ಸಬ್ಜೆಕ್ಟ್ ಅಂತ ಅನ್ಸುತ್ತಾ ನಿಮಗೆ ಕಂಪ್ಲೀಟ್?
ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇರೋದು ತುಳು ಕನ್ನಡ ಒಟ್ಟಿಗೆ ರಿಲೀಸ್ ಮಾಡಬೇಕು ಅಂತ. Because ತುಳುವಿನಲ್ಲೂ ಸಿನಿಮಾ ಇದೆ, ಕನ್ನಡದಲ್ಲೂ ಸಿನಿಮಾ ಇದೆ.
okay ಓಕೆ
ಸೊ ಇದು ಒಂದು ಒಂದು ವಿಲೇಜ್ನ ಕತೆ, ಒಂದು ಒಂದು ಸಿಂಹಬೆಟ್ಟು ಅನ್ನುವಂಥ ಗ್ರಾಮದ ಕತೆ. ಸೊ ಇದು ಎಲ್ಲೂ ಸಲ್ಲಬಹುದಾಗಿರುವಂಥ ಕತೆ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಭಾಷೆ ಬ್ಯಾರಿಯರ್ ಇಲ್ಲ ಅಂತ ಅಂದ್ಕೋತೇನೆ.
ನಿಮ್ಮ ಹಿಂದಿನ ಎರಡು ಸಿನಿಮಾ ಸರ್ಕಸ್ ಮತ್ತು ಗಿರ್ಗಿಟ್, ಇದೆರಡಕ್ಕೆ ಕಂಪೇರ್ ಮಾಡಿದ್ರೆ ಈ ಸಿನಿಮಾ ಎಷ್ಟು ವಿಭಿನ್ನ?
ನಾನು ವಿಭಿನ್ನ ಅಂತ ಹೇಳೋಕೆ ಇಷ್ಟಪಡಲ್ಲ, because ಎಲ್ಲ ಸಿನಿಮಾನು ವಿಭಿನ್ನ ಆಗಿರಲೇಬೇಕು, because ಇಲ್ಲಾಂದರೆ ಸೇಮ್ ಆಗಿಬಿಡುತ್ತಲ್ಲ. ಬಟ್ ಇದರಲ್ಲಿರೋ ಕಥೆ ಒಂದು ಸ್ವಲ್ಪ ಸೋಷಿಯಲಿ ವಿಚಾರಗಳನ್ನು ಇಟ್ಕೊಂಡಿರುವಂಥ ಕತೆ, ಅದೇ ಎಲ್ಲ ಊರಲ್ಲೂ ಆಗುವಂಥ ಕತೆ. ಸೊ ಹಾಗಾಗಿ ಇದು ಎಲ್ರಿಗೂ ಆಪ್ಟ್ ಆಗುವಂಥ ಕತೆ ಅಂತ ಹೇಳ್ತೀನಿ ನಾನು.
ಆ್ಯಂಡ್ ನಮ್ಮ ಸುನಿಲ್ ಅಣ್ಣನ ಪಾತ್ರಕ್ಕೆ ಬಂದರೆ ಅವ್ರದ್ದು ಇದರಲ್ಲಿ ಕ್ಯಾಮಿಯೋನ ಯಾವ ರೀತಿಯ ಪಾತ್ರ?
ಇಲ್ಲ, ಸಿನಿಮಾದಲ್ಲಿ ಒಂದು ಹದಿನೈದು ಹದಿನಾರು ನಿಮಿಷ ಅವರದ್ದು ಸ್ಕ್ರೀನ್ ಪ್ರೆಸೆನ್ಸ್ ಇರುತ್ತೆ.
ಹ್ಞೂ
ಕ್ಯಾಮಿಯೋ ಅಂತ ಹೇಳೋಕ್ಕಾಗಲ್ಲ, ಒಂದು ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಆ್ಯಂಡ್ ನಾನು ಕೇಳ್ಪಟ್ಟೆ ಈ ಸಿನಿಮಾಗೆ ಅವ್ರು ಒಂದು ರೂಪಾಯಿಯೂ ರೆನ್ಯೂಮರೇಷನ್ ತೊಗೊಂಡಿಲ್ಲ ಅಂತ. ಸೊ ಅವರನ್ನು ಒಪ್ಪಿಸುವಂಥ ಟಾಸ್ಕ್ ಹೇಗಿತ್ತು?
ಇಲ್ಲ, ಅವ್ರನ್ನ ಒಪ್ಸೋವಂಥ ಟಾಸ್ಕ್ ಅದು ಯಾರಿಂದನೂ ಸಾಧ್ಯ ಇಲ್ಲ. ಅವರು ಒಪ್ಕೊಳ್ಳೋದು ಅವ್ರಿಗೆ ಬಿಟ್ಟಿರೋದು, ಅಂದರೆ ಅವ್ರು ಚೂಸ್ ಮಾಡ್ತಾರೆ ನಾನು ಯಾರು ಸಿನಿಮಾ ಮಾಡಬೇಕು ಅಂತ. ನಾನು ನನ್ನ ಜೆನ್ಯೂನ್ ಆಗಿ ನನ್ನ ಕಥೆ ಏನಿದೆ, ಅವ್ರ ಪಾತ್ರ ಏನಿದೆ ಅದನ್ನು ಹೇಳಿದೆ ಅಷ್ಟೇ, ಬೇರೆ ಏನೂ ಮಾಡಿಲ್ಲ. ಸೊ ಅವ್ರಿಗೆ ಇಷ್ಟ ಆಯಿತು, ಅವ್ರು ನನ್ನನ್ನು ಚೂಸ್ ಮಾಡಿದ್ರು ಇವನ್ ಸಿನಿಮಾದಲ್ಲಿ ನಾನು ಮಾಡ್ಬೋದು ಅಂತ. ಆ್ಯಂಡ್ ಹೌದು, ಅವ್ರು ಒಂದು ರೂಪಾಯಿನೂ ಆ್ಯಕ್ಟಿಂಗಿಗೆ ಇಸ್ಕೊಂಡಿಲ್ಲ, ಅಂದರೆ ಏನು ಇಸ್ಕೊಳ್ಳದೆ ಬಂದಿದ್ದಾರೆ. So I am very grateful to him. ಅದವರ ಮಾತೃಭಾಷೆಯ ಪ್ರೀತಿ.
ಓಕೆ, ಆ್ಯಂಡ್ ಇನ್ನೊಂದು ಪ್ರಶ್ನೆ ನನಗೀಗ ನಿನ್ನೆ ಯಾರೋ ಮಂಗಳೂರವ್ರ ಹತ್ರ ಮಾತಾಡ್ತಾ ನನಗೆ ವಿಚಾರ ಬಂತು. ಏನಂತಂದರೆ ಈ ತುಳು ಸಿನಿಮಾದಲ್ಲಿ mostly it is comedy oriented ಆ ಥರ ಅಂತ, ಹೀರೋಯಿನ್ ಅನ್ನುವಂಥ ಪಾತ್ರಕ್ಕೆ there is no much sort of importance given in Tulu cinema ಅಂತ. ಸೊ ಇದರಲ್ಲಿ ಅದ್ವಿತಿ ಶೆಟ್ಟಿಯವರು ಏನು ನಟನೆ ಮಾಡಿದ್ದಾರೆ, ಅವರ ಪಾತ್ರ ಪಾತ್ರ ಎಷ್ಟು ಇಂಪಾರ್ಟೆಂಟ್?
ಏನು ಗೊತ್ತಾ, ಇದರಲ್ಲೊಂದು ಕರೆಕ್ಷನ್ ಮಾಡ್ಕೋತೀನಿ. ತುಳುವಿನಲ್ಲಿ ಕಮರ್ಷಿಯಲಿ ಹಿಟ್ ಆಗಿರೋವಂಥದ್ದು ಕಾಮಿಡಿ ಸಿನಿಮಾಗಳು.
ಓಕೆ
ಬಟ್ ತುಳುವಿನಲ್ಲಿ ತುಂಬ ಅದ್ಭುತ ಕಂಟೆಂಟ್ಗಳಿರುವಂಥ ಸಿನಿಮಾ ತುಂಬ ಬಂದಿದೆ. ಬಹುಶಃ ನೀವು ನೋಡಿಲ್ಲ ಅನ್ಕೋತೀನಿ, ಹೇಳಿದವರು ಅಂಥದ್ದನ್ನು ನೋಡಿಲ್ಲ ಅನ್ಕೋತೀನಿ.
okay okay ಓಕೆ
ಹಿಟ್ ಕಮರ್ಷಿಯಲಿ ಹಿಟ್ ಆಗೋದು ಆಗಿರೋದು ಕಾಮಿಡಿ ಅಂದರೆ ಒಪ್ಕೋತೀನಿ.
comedy cinema ಹಾಂ
ಬಟ್ ತುಳುನಲ್ಲಿ ಎಲ್ಲನೂ ಟ್ರೈ ಮಾಡಿದರೆ ಎಲ್ಲ ರೀತಿಯಲ್ಲೂ.
ಓಕೆ
ಆ್ಯಂಡ್ ಹೀರೋಯಿನ್ಗೆ ಇಂಪಾರ್ಟೆನ್ಸ್ ಕೊಟ್ಟರು ತುಂಬ ಸಿನಿಮಾಗಳು ಬಂದಿದೆ. ಗಿರ್ಗಿಟ್ ತೊಗೊಂಡ್ರೆ ಹೀರೋ ಹೀರೋಯಿನ್ ಪ್ಲಾಟೇ ಇರೋದು ಅದರಲ್ಲಿ, ಅರ್ಥ ಆಯ್ತಾ?
ಓಕೆ ಓಕೆ
ಸೊ ಅಂತ ಅಂಥದ್ದು ಏನೂ ಇಲ್ಲ ಅಂತ ಅಂದರೆ ಇಂಪಾರ್ಟೆನ್ಸ್ ಎಲ್ಲ ಸಿನಿಮಾದಲ್ಲೂ ಕತೆಗೆ ತಕ್ಕಂತಿರುತ್ತೆ.
ಹ್ಞೂ ಓಕೆ
ಸೊ ಇಲ್ಲೂ ಕತೆಗೆ ತಕ್ಕಂತೆ ಅವ್ರಿಗೆ ಇಂಪಾರ್ಟೆನ್ಸ್ ಇದೆ. ಆ್ಯಂಡ್ ದಯವಿಟ್ಟು ಸಿನಿಮಾ ನವಂಬರ್ ಹದಿನಾಲ್ಕಕ್ಕೆ ನೋಡಿ.
ಓಕೆ, ಕೊನೆ ಪ್ರಶ್ನೆ. ಈ ಒಂದು every cinema will have its unique selling point. ಈ ಒಂದು ಸಿನಿಮಾದ ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ ಅದರ ಮ್ಯೂಸಿಕ್ಕಾ ಅಥವಾ ಅದರ ಕ್ಯಾಸ್ಟಾ ಅಥವಾ ಸುನಿಲ್ ಶೆಟ್ರಾ? Who is
I think it's collaboration of everything ಅಂತ ಹೇಳ್ತೀನಿ. Because ಒಂದು ಪಾಯಿಂಟಿಂದ ಸಿನಿಮಾ ಗೆಲ್ಲುತ್ತೆ ಅದನ್ನು ನನಗೆ ಗೊತ್ತಿಲ್ಲ, ಬಟ್ ಇದೆಲ್ಲ ಕ್ರೋಢೀಕರಿಸಿ ಒಂದು ಒಂದು ಸಿನಿಮಾ ಆಗಿದೆ. ಇದೆಲ್ಲನೂ ಸೇರಿ ನನ್ನ ಸೆಲ್ಲಿಂಗ್ ಪಾಯಿಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಮೇಝಿಂಗ್. ಸೊ ಈಗ ನಿಮ್ಮ ಸಿನಿಮಾ ನವಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ.
Thank you. ಹದಿನಾಲ್ಕಕ್ಕೆ
ಸೊ ರೂಪೇಶ್ ಶೆಟ್ರೆ, ನಿಮ್ಮ ಮದುವೆ ಯಾವಾಗ?
ಮೊದಲ ಮದುವೆ ನವಂಬರ್ ಹದಿನಾಲ್ಕಕ್ಕೆ ಥಿಯೇಟ್ರಲ್ಲಿ. ಓಕೆ, ಸತ್ಯ ಅಂತ ಕ್ಯಾರೆಕ್ಟ್ರು.
ಸತ್ಯ ಅಂತ ಕ್ಯಾರೆಕ್ಟರ್
ಆಮೇಲೆ ಪರ್ಸನಲ್ ಮದುವೆ ಬಗ್ಗೆ ನಾನು ಆಲೋಚನೆ ಮಾಡ್ಬೇಕಿನ್ನು ಮಾಡಿಲ್ಲ. ಎಸ್, thank you.
ಅಲ್ಲ, November ಹದಿನಾಲ್ಕು ಇನ್ನೊಂದಿದೆ ಚಿಲ್ಡ್ರನ್ಸ್ ಡೇ ಸರ್, ಅದೇ ದಿನ ಡೆಲಿವರಿ ಮಾಡಿ.
ಹಾಂ, ಅದೇ ಮತ್ ಮತ್ ಅಲ್ಲ, ಡೆಲಿವರಿ ಆಫ್ the cinema ಅಷ್ಟೇ, ನಮ್ಮ Personal ಗೊತ್ತಿಲ್ಲ.
Delivery.
ಆಮೇಲೆ yes, thank you thank you thank you so much.
Wish you all the very best, ಒಳ್ಳೇದಾಗಲಿ.